ನಮಸ್ಕಾರ ರೀ ಎಲ್ಲರಿಗೂ. ಕೆ ಇ ಇಂದ ಸ್ಟಾರ್ಟ್ ಆಗಿರೋ ಗ್ರಾಮ ಆಡಳಿತ ಅಧಿಕಾರಿ ಅರ್ಜಿಯನ್ನು ಹಾಕೋದು ಹೆಂಗೆ ಅಂತೇಳಿ ನೋಡೋಣ ರೀ. ಈಗ ನಾ ಗೂಗಲ್ನಾಗ ಕೆ ಇ ಅಂತ ಟೈಪ್ ಮಾಡಿದ್ನಲ್ಲ, ಈ ರೀತಿ ಟೈಪ್ ಮಾಡಿ ಈ ಡೈರೆಕ್ಟಾಗಿ ಈ ಸ್ಟೆಪ್ಪಿಗೆ ಬರ್ರಿ. ಇದು ಇದ್ರಾಗೈತಲ್ಲ, ಫಸ್ಟಿಗೆ ಮೇನ್ ಮೂರು ಸ್ಟೆಪ್ಸ್ ಅದಾವು. ಫಸ್ಟಿಗೆ ಅಪ್ಲಿಕೇಶನ್ ಹಾಕೋದು, next photo up sign upload ಮಾಡೋದು, ಫೀ ತುಂಬೋದು, ಲಾಸ್ಟಿಗೆ ಪ್ರಿಂಟ್ ಅಪ್ಲಿಕೇಶನ್ನ ತೊಗೊಳ್ಳೋದು. ಇಷ್ಟ ಸಿಂ ಭಾಳ ಸಿಂಪಲ್ ಐತ್ರಿ ಅಪ್ಲಿಕೇಶನ್ ಹಾಕೋದು. ನೋಡೋಣ ರೀ. ಫಸ್ಟಿಗೆ ಐತಲ್ಲ, ಹುದ್ದೆಯನ್ನು ಆಯ್ಕೆ ಮಾಡಿ ಅಂತೈತಿ. ವಿಲೇಜ್ ಒಂದೇ ಐತ್ರಿ ಆಪ್ಷನು, ಅದನ್ನು ಸೆಲೆಕ್ಟ್ ಮಾಡಿರಿ. ನೆಕ್ಸ್ಟ್ ಐತಲ್ಲ, ಏನಪ್ಪ ಅಂದ್ರೆ ಜಿಲ್ಲೆ, ನೀವು ಯಾವ ಜಿಲ್ಲೆಗೆ ಅರ್ಜಿ ಹಾಕ್ಬೇಕಂತ ಅನ್ಕೊಂಡಿರಲ್ಲ ಆ ಜಿಲ್ಲೆನ ನೀವು ಸೆಲೆಕ್ಟ್ ಮಾಡಿರಿ ಇಲ್ಲೇ. ನೆಕ್ಸ್ಟ್ ಐತಲ್ಲಪ್ಪ, ನಿಮ್ದು S S L C as it is S S L C marks card ಪ್ರಕಾರ ನಿಮ್ಮ ಹೆಸರನ್ನು ಟೈಪ್ ಮಾಡಿರಿ. ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಕ್ಕೆ ಹೋಗ್ಬಿಡ್ರಿ, ಹುಷಾರಿಂದ ತುಂಬ್ರಿ. ನೆಕ್ಸ್ಟ್ ಐತಲ್ಪ, ತಾಯಿ ಹೆಸರು ಅಂತ ಐತಿ, ತಾಯಿ ಹೆಸರು ತುಂಬ್ರಿ. ನೆಕ್ಸ್ಟ್ ತಂದೆ ಹೆಸರು ಅಂತ ಐತಿ, ತಂದೆ ಹೆಸರು ತುಂಬ್ರಿ. ನಿಮ್ಮ ಜೆಂಡರ್ ಯಾವ್ದು ಐತಲ್ಲ, ಮೇಲು ಫೀಮೇಲ್ ಯಾವ್ದು ಐತಲ್ಲ ಅದನ್ನು ಹಾಕ್ರಿ. ನೆಕ್ಸ್ಟ್ ಐತಲ್ಲ, ನಿಮ್ದು ಕೆಟಗರಿ ಯಾವ್ದು ಬರುತ್ತೆ, ಜಿ ಎಮ್ ಇದ್ದರೆ ಜಿ ಎಮ್ ಅಂತ ಹಾಕ್ರಿ, ಇಲ್ಲ ಯಾವ್ದಾರು ಕೆಟಗರಿ ಇದ್ದರೆ ಕೆಟಗರಿ ಹಾಕ್ರಿ. ನಿಮ್ದು ಸರ್ಟಿಫಿಕೇಟ್ ಇರುತ್ತಲ್ಲ, ಜಾತಿ ಆದಾಯ ಸರ್ಟಿಫಿಕೇಟ್, ಅದನ್ನು ಹಾಕ್ರಿ. ಇಲ್ಲೇ ಜಾತಿ ಆರ್ ಡಿ ನಂಬರ್ ಇರುತ್ತಲ್ಲ ಅದನ್ನು ಹಾಕ್ರಿ. ನೆಕ್ಸ್ಟ್ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ನಿಮ್ದು ಡೇಟ್ ಆಫ್ ಬರ್ತ್ ಏನಿದೆ ಅದನ್ನು ಡೇಟ್ ಆಫ್ ಬರ್ತ್ನ ಡೇಟು ಮಂತು ಇಯರ್ನ ಸರಿಯಾಗಿ ಹಾಕ್ರಿ. ಭಾಳ ಹುಷಾರಿಂದ ಹಾಕ್ರಿ. ಅಪ್ಲಿಕೇಶನ್ ಹಾಕೋ ಮುಂದೆ ಎಡಿಟ್ ಬಿಡಂಗಿಲ್ಲ ಅವ್ರು ಹೊಳ್ಳೆ. ಇಲ್ಲೇನೈತಲ್ಪ, ನೆಕ್ಸ್ಟು ನಿಮ್ದು ಅಡ್ರೆಸ್ಸು, ಮನೆ ವಿಳಾಸ, ಖಾಯಂ ವಿಳಾಸ, ನೀವು ಎಲ್ಲಿದ್ರಿ ಖಾಯಂ ವಿಳಾಸ ಯಾವ್ದೈತಲ್ಲ ನಿಮ್ದು. ಕೆಲವೊಂದಿಷ್ಟು ಮಂದಿ ಖಾಯಂ ವಿಳಾಸ ಬೇರೆ ಇರುತ್ತೆ, ಮತ್ತು ಇನ್ನೊಂದು ನೀವು ಸದ್ಯ ಇರೋದು ಬೇರೆ ಇರುತ್ತೆ. ಹಾಗೆ ಅಂಥ ಕ್ಯಾಂಡಿಡೇಟ್ಸ್ ಐತಲ್ಲ, ಅದನ್ನು ಬೇರೆ ಇದನ್ನು ಬೇರೆ, ಎರಡೂ ಬೇರೆ ಬೇರೆ ಅಡ್ರೆಸ್ಸನ್ನು ಹಾಕ್ರಿ. ಅಥವಾ ಇಲ್ಲಪ್ಪ ನಿಮ್ಮ ಇರೋದು ಒಂದೇ ಕಡೆ, ನೀವು ಕಮ್ಯುನಿಕೇಷನ್ ಆಗೋದು ಒಂದೇ ಕಡೆ ಅಂದ್ರೆ ಎರಡೂನಕ್ಕೂ ಒಂದೇ ಅಡ್ರೆಸ್ಸನ್ನು ಹಾಕ್ರಿ. ಇಲ್ಲಿ ಆಪ್ಷನ್ ಐತ್ರಿ, ಶಾಶ್ವತ ಅಡ್ರೆಸ್ ಇದ್ದಲ್ಲಿ ಒಂದಕ್ಕೆ ಹಾಕಿದ್ರಿ, ಅದಾದಮೇಲೆ ಎರಡು ಸೇಮ್ ಇದ್ದರೆ ಎಸ್ ಅಂತ ಟೈಪ್ ಮಾಡಿರಿ, ಇಲ್ಲಪ್ಪ ಅಂದ್ರೆ ನೋ ಅಂತ ಹಾಕಿ. ಇನ್ನೊಮ್ಮೆ ನೀವು ಎಲ್ಲಿ ಕಮ್ಯುನಿಕೇಷನ್ ನಿಮ್ಮ ಪತ್ರ ವ್ಯವಹಾರಕ್ಕಾಗಿ ಎಲ್ಲಿ ಅಡ್ರೆಸ್ ಹಾಕ್ತಾರೆ ಅದನ್ನ ಹಾಕ್ಬೇಕು. ನೆಕ್ಸ್ಟ್ ಐತಲ್ಪ ಮೊಬೈಲ್ ನಂಬರ್ ಐತಿ, ಮೊಬೈಲ್ ನಂಬರ್ ಹಾಕ್ರಿ. ನೆಕ್ಸ್ಟ್ ನಿಮ್ದು ಇಮೇಲ್ I D, email ವಿಳಾಸವನ್ನು ಕ ಸರಿಯಾಗಿ ಹಾಕ್ರಿ. ಇಲ್ಲೇ ಇಮೇಲ್ ಏನಿರುತ್ತಲ್ಲ ನಿಮ್ದು ಗೂಗಲ್ ಗೂಗಲ್ ಜಿಮೇಲ್ ಇರುತ್ತಲ್ಲ ಅದನ್ನು ಹಾಕ್ರಿ. ನೆಕ್ಸ್ಟ್ ಐತಲ್ಲ, ಇಲ್ಲಿ ಏನು ಕೇಳೈತಿ ಹನ್ನೆರಡನೇ ಸ್ಟೆಪ್ಪು, ನೀವು are you married ಅಂತೇಳಿ ಐತ್ರಿ. ಮದುವೆ ಆಗಿತ್ತಂದ್ರೆ ಎಸ್ ಅಂತ ಹಾಕ್ರಿ, ಇಲ್ಲಪ್ಪ ಅಂದ್ರೆ ನೋ ಅಂತ ಹಾಕ್ರಿ. ನೆಕ್ಸ್ಟ್ ಗ್ರಾಮೀಣ ಅಭ್ಯರ್ಥಿ ಅಂತೈತಿ, ಕನ್ನಡ ಮಾಧ್ಯಮ ಅಭ್ಯರ್ಥಿ ಅಂತೈತಿ. ಭಾಳ ಮಂದಿ ಇರ್ತಾವ್ರಿ ಇವು ನೋಡ್ರಿ. ಇದ್ರ ಸರ್ಟಿಫಿಕೇಟ್ ಇದ್ರೆ ನಿಮ್ಮ ಕಡೆ ಎಸ್ ಅಂತ ಹಾಕ್ರಿ ಎರಡಕ್ಕೂ, ಇಲ್ಲಪ್ಪ ಅಂದ್ರೆ ನೋ ಅಂತ ಹಾಕ್ರಿ. ನೆಕ್ಸ್ಟ್ ಐತಲ್ಲ, ಯೋಜನಾ ನಿರಾಶ್ರಿತ ಅಭ್ಯರ್ಥಿ ಅಂತ ಐತ್ರಿ. ನೆಕ್ಸ್ಟ್ ಅದಿದ್ರೆ ಎಸ್ ಅಂತ ಹಾಕ್ರಿ, ಇಲ್ಲ ನೋ ಹಾಕ್ರಿ. ನೆಕ್ಸ್ಟ್ ಅಂಗವಿಕಲ ಅಭ್ಯರ್ಥಿ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ರೆ ಎಸ್ ಅಂತ ಹಾಕ್ರಿ. ಯಾವ ಟೈಪ್ ಆಫ್ ಡಿಸೆಬಿಲಿಟಿ ಐತಿ ನಿಮ್ದು ಅಂತೇಳಿ ಸೆಲೆಕ್ಟ್ ಮಾಡ್ಬೇಕಾಗತ್ತೆ, ಅದನ್ನು ಸೆಲೆಕ್ಟ್ ಮಾಡಿರಿ. ಇಲ್ಲ ಅಂದ್ರೆ ಇಲ್ಲ ಅಂತ ನೋ ಅಂತ ಹೇಳಿ ಸಿಂಪಲಾಗಿ ನೋ ಅಂತ ಹಾಕ್ರಿ. ನೆಕ್ಸ್ಟ್ ಏನು ಇದಪ್ಪ ಅಂದ್ರೆ ಇಲ್ಲಿ ಮಾಜಿ ಸೈನಿಕರ ಅಂತ ಐತ್ರಿ. ಮಾಜಿ ಸೈನಿಕರು ಇದ್ರೆ ಎಸ್ ಅಂತ ಹಾಕ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕ್ರಿ. ನೆಕ್ಸ್ಟ್ ಐತಲ್ಲ ಕೆ ಕೆ ಆರ್ ಕಲ್ಯಾಣ ಕರ್ನಾಟಕ ರಿಸರ್ವೇಷನ್ನ ನೀವು ಕೇಳ್ತೀರಾ ಅಂತ ಐತ್ರಿ. ಅದಿದ್ರೆ ನಿಮ್ಗೆ ಸರ್ಟಿಫಿಕೇಟ್ ಇದ್ರೆ ಎಸ್ ಅಂತ ಹಾಕಿ, ನಿಮ್ದು ಏನು ಪ್ರಯಾರಿಟಿ ಇರುತ್ತಲ್ಲ ಅದನ್ನು ಕೊಡ್ರಿ ಇಲ್ಲೇ. ಅದನ್ನು ಕೊಟ್ಟು ನಿಮ್ದು ಆರ್ ಡಿ ಸಂಖ್ಯೆ, ಆರ್ ಡಿ ನಂಬರ್ ಇರುತ್ತೆ ರೀ, ಅದ್ರದ್ದು ಕಲ್ಯಾಣ ಕರ್ನಾಟಕದ ಆರ್ ಡಿ ನಂಬರ್ ಇರುತ್ತೆ, ಸರ್ಟಿಫಿಕೇಟ್ ತೆಗ್ಸಿರ್ತಾರಲ್ಲ ಅದನ್ನ ನಂಬರನ್ನು ಹಾಕ್ರಿ. ನೆಕ್ಸ್ಟ್ ಐತಲ್ಲ, S S L C registration number ಅಂತ ಹೇಳ್ಯಾರ ರೀ. ನಿಮ್ದು ಮಾರ್ಕ್ಸ್ ಕಾರ್ಡ್ನಾಗ ಇರುತ್ತೆ ರೀ ರಿಜಿಸ್ಟ್ರೇಷನ್ ನಂಬರ್ ಅಂತೇಳಿ. ಆ ರಿಜಿಸ್ಟ್ರೇಷನ್ ನಂಬರ್ನ ಹಾಕ್ರಿ, ಸರಿ ಕರೆಕ್ಟಾಗಿ ಹಾಕ್ರಿ. ನೆಕ್ಸ್ಟ್ ಕಾಲಮ್ನಾಗ ಐತಲ್ರಿ ಸೆಲೆಕ್ಟ್ your qualification ಅಂತ ಐತ್ರಿ. ಅದ್ರಾಗ ಒಂದೇ ಐತ್ರಿ ಆಪ್ಷನ್, ಅದನ್ನು ಸೆಲೆಕ್ಟ್ ಮಾಡ್ಕೊರಿ. Second P U C or equivalent ಅಂತ ಐತಿ, ಅದನ್ನು ಸೆಲೆಕ್ಟ್ ಮಾಡ್ಕೊರಿ. ನೆಕ್ಸ್ಟ್ ಮಾರ್ಕ್ಸ್, ನೀವು ಸೆಕೆಂಡ್ ಪಿ ಯು ಸಿ ಒಳಗೆ ಎಷ್ಟು ಮಾರ್ಕ್ಸ್ ತೊಂದಿರಿ ಎಷ್ಟು ತೊಂದಿರಿ ಅದು maximum marks maximum marks six hundred ಇರುತ್ತೆ, ಅದನ್ನ ಹಾಕ್ರಿ. ಆಟೋಮೆಟಿಕ್ಲಿ ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಆಗಿ ತಾನೇ ಬರುತ್ತೆ ರೀ. ನೆಕ್ಸ್ಟ್ ಐತಲ್ಲ ನಿಮ್ಮದು ಬೋರ್ಡ್, ಮಂಡಳಿ ಯಾವುದು ಅಥವಾ ಕಾಲೇಜ್ ಹೆಸರು ಕೇಳಿರ್ತೀರಿ. ಮಂಡಳಿ ಅಂದ್ರೆ ನಮ್ಮದು ಆಲ್ಮೋಸ್ಟ್ ಇದೇ ಬರುತ್ತೆ, ಡಿಪಾರ್ಟ್ಮೆಂಟ್ ಆಫ್ ಪ್ರೀ ಯೂನಿವರ್ಸಿಟಿ ಅಂತೇಳಿ ಬರುತ್ತೆ. ಇಲ್ಲ ನಿಮ್ಮ ಕಾಲೇಜ್ ಹೆಸರು ಹಾಕ್ರಿ, ಇಲ್ಲ ನಿಮ್ಮದು ಯಾವ ಬೋರ್ಡಿಂದ ನೀವು ಪಾಸ್ಔಟ್ ಆಗಿದ್ದೀರಲ್ಲ ಆ ಬೋರ್ಡಿನ ಹೆಸರನ್ನು ಇಲ್ಲೇ ಟೈಪ್ ಮಾಡಿರಿ. ನೆಕ್ಸ್ಟ್ ಇದು ರಾಜ್ಯ ಅಥವಾ ಕೇಂದ್ರ ಸರ್ಕಾರಿ ಸೇವಕರ ಎಸ್ ನೋ ಅದನ್ನು ಹಾಕ್ರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ನಿಮ್ಮ ಆಧಾರ್ ಕಾರ್ಡಿನ ಲಾಸ್ಟ್ ಫೋರ್ ಡಿಜಿಟ್ ಕೇಳ್ಯಾರ, ಅದನ್ನು ಹಾಕ್ರಿ. ನೆಕ್ಸ್ಟ್ ಎಕ್ಸಾಮ್ ಸೆಂಟರ್, ನೀವು ಎಕ್ಸಾಮ್ ಸೆಂಟರ್ ಎಲ್ಲಿ ಬರೆಯೋಕೆ ಇಂಟ್ರೆಸ್ಟ್ ಐತಿ ಅದನ್ನು ಎಕ್ಸಾಮ್ ಸೆಂಟರ್ನ ಹಾಕ್ರಿ. ನಿಮ್ಮ ವಾರ್ಷಿಕ ಆದಾಯ ಕೇಳಿದಾರೆ ರೀ, ವಾರ್ಷಿಕ ಆದಾಯನೂ ಹಾಕಿ ನೆಕ್ಸ್ಟ್ ಪ್ರಿವ್ಯೂ ಅಂತ ಕೊಡ್ರಿ. ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಪ್ರಿವ್ಯೂ ಅಂತ ಕೊಡ್ರಿ. ಪ್ರಿವ್ಯೂನ್ಯಾಗ ನಿಮ್ಮ ಡೀಟೇಲ್ಸನ್ನು ಏನೇನು ಎಂಟ್ರಿ ಮಾಡಿದಿರಲ್ಲ ಅವೆಲ್ಲ ಸರಿಯಾಗಿ ಅದಾವೋ ಇಲ್ಲೋ ಅಂತೇಳಿ ರೀ ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ರಿ. ಒಂದು ಸಲ ಸಬ್ಮಿಟ್ ಕೊಟ್ಮೇಲೆ ಮತ್ತೆ ಚೇಂಜ್ ಮಾಡೋಕೆ ಆಪ್ಷನ್ ಕೊಟ್ಟಿಲ್ಲ ರೀ ಅವರು, ಕೆ ಎದವರು ಕೊಡೋದು ಡೌಟ್ ರೀ. ಸೊ ಅದಕ್ಕೆ ಐತಲ್ಲ ಸರಿಯಾಗಿ ಇನ್ನೊಮ್ಮೆ ನೀವು ತುಂಬಿದ್ದೆಲ್ಲ ಕರೆಕ್ಟ್ ಐತೋ ಇಲ್ಲೋ ಅಂತೇಳಿ ತುಂಬ ಚೆಕ್ ಮಾಡಿ ಲಾಸ್ಟಿಗೆ ಕ್ಯಾಪ್ಚಾನ ಎಂಟ್ರಿ ಮಾಡಿ ಸೇವ್ ಚೇಂಜಸ್ ಅಂತ ಕೊಡ್ರಿ. ಅಕಸ್ಮಾತ್ ಏನು ಮಿಸ್ಟೇಕ್ ಇದ್ರೆ ಎಡಿಟ್ ಆಪ್ಷನ್ ಇದೆ ಅಲ್ಲ, ಎಡಿಟ್ ಮೇಲೆ ಕೊಡ್ರಿ, ಹೊಳ್ಳಿ ಎಡಿಟ್ ಬರುತ್ತೆ. ಅದಾದಮೇಲೆ ನೀವು ಇನ್ನೊಮ್ಮೆ ಎಡಿಟ್ ಮಾಡಿಕೊಂಡು ಮತ್ತೆ ಡಿಕ್ಲೇರೇಷನ್ ಮೇಲೆ ಕ್ಲಿಕ್ ಮಾಡಿ ಪ್ರಿವ್ಯೂ ಅಂತ ಕೊಡ್ಬೋದು. ಒಂದು ಸಲ ಸಬ್ಮಿಟ್ ಮಾಡಿದ್ರೆ ಮತ್ತೆ ಚೇಂಜ್ ಮಾಡೋಕೆ ಆಪ್ಷನ್ ಇರಂಗಿಲ್ಲ ರೀ ನಿಮ್ದು. ಸೊ ಇನ್ನೊಮ್ಮೆ ಚೆಕ್ ಮಾಡಿಕೊಂಡು ಎಡಿಟ್ ಇದ್ದರೆ ಎಡಿಟ್ ಮಾಡಿ ನೆಕ್ಸ್ಟ್ ಐತಲ್ಲ ಮತ್ತು ಪ್ರಿವ್ಯೂ ಅಂತ ಕೊಟ್ಟು ನಿಮ್ಮ ಲಾಸ್ಟಿಗೆ ಸಬ್ಮಿಟ್ ಕೊಡ್ಬೋದು. ಸಬ್ಮಿಟ್ ಕೊಟ್ಟ ತಕ್ಷಣ ನಿಮ್ಗೆ ಅಪ್ಲಿಕೇಶನ್ I D ಅಂತ ಬರುತ್ತೊಂದು. ಇದು ಅಪ್ಲಿಕೇಶನ್ I ಡಿನ ಸರಿಯಾಗಿ ಕಾಪಿ ಮಾಡ್ಕೊಂಡು ಇಟ್ಕೋರಿ. ಇಟ್ಕೊಂಡು ನೆಕ್ಸ್ಟ್ ಐತಲ್ಲ ಅಪ್ಲೋಡ್ ಫೋಟೋ ಆ್ಯಂಡ್ ಸಿಗ್ನೇಚರ್ ಇದ್ದಲ್ಲಿ ಬಂದು ನಿಮ್ದು ಅಪ್ಲಿಕೇಶನ್ I D ಬಂದಿತ್ತಲ್ಲ ಅದನ್ನು ಹಾಕಿರಿ. ಹಾಕಿ ಡೇಟ್ ಆಫ್ ಬರ್ತ್ನ ಡೇಟ್ ಆಫ್ ಬರ್ತ್ನ ಮೆನ್ಷನ್ ಮಾಡಿ ಡೇಟ್ ಆಫ್ ಬರ್ತ್ನ ಮೆನ್ಷನ್ ಮಾಡಿ ಸಬ್ಮಿಟ್ ಅಂತ ಕೊಡ್ರಿ. ಸಬ್ಮಿಟ್ ಅಂತ ಕೊಟ್ಮೇಲೆ ಲಾಗಿನ್ ಆಗುತ್ತೆ ಅದು, ಮತ್ತು ಓಪನ್ ಆಗುತ್ತೆ. ಇಲ್ಲೈತಲ್ಲ ಫೋಟೋ ಮತ್ತು ನಿಮ್ಮ ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ ರೀ. ಫೋಟೋ ಮತ್ತು ಸಿಗ್ನೇಚರಿಗೆ maximum size hundred K B ಅಂತ ಕೊಟ್ಟಾರ ರೀ ಅವ್ರು. ಹಂಡ್ರೆಡ್ ಕೆ ಬಿ ಒಳಗೆ ಅದು ಡೈಮೆನ್ಷನ್ ಏನೈತಲ್ಲ ಅದರ ಪ್ರಕಾರ ನೀವು ಮಾಡ್ಕೊಳ್ರಿ. ಅದನ್ನೆಲ್ಲ ನಾವು ಇನ್ನೊಂದು ವೀಡಿಯೋ ಒಳಗೆ ಹೇಳೇವ್ರಿ ನೋಟಿಫಿಕೇಷನ್ನಾಗ ವೀಡಿಯೋ ಒಳಗೆ, ಆ ವಿಡಿಯೋ ನೋಡಿರಿ, ಅದ್ರಾಗೆಲ್ಲ ಐತ್ರಿ ಫೋಟೋ ಸಿಗ್ನೇಚರ್ ಹೆಂಗೆ ಅಪ್ಲೋಡ್ ಮಾಡ್ಬೇಕಂತೇಳಿ. ನಾವು ಈಗ ಆಲ್ರೆಡಿ ಮಾಡಿ ಇಟ್ಕೊಂಡೇವ್ರಿ. ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳೋದು, ಫೋಟೋ ಅಪ್ಲೋಡ್ ಮಾಡೋದು ರೀ. ನೆಕ್ಸ್ಟ್ ಸಿಗ್ನೇಚರ್ನ ಚೂಸ್ ಮಾಡಿ ಸಿಗ್ನೇಚರ್ನ ಅಪ್ಲೋಡ್ ಮಾಡೋದು ರೀ. ಅಪ್ಲೋಡ್ ಮಾಡಿ ಡೈರೆಕ್ಟ್ ಹೋಮ್ ಅಂತ ಕೊಡಬೇಡ್ರಿ, ಸೇವ್ ಅಂತ ಕೊಡ್ರಿ. ಇಲ್ಲೇ ಸೇವ್ ಅಂತ ಕೊಟ್ಮೇಲೆ ಸೇವ್ ಸೇವ್ ಅಂತ ಕೊಟ್ಮೇಲೆ ಇಲ್ಲೇ ಬರ್ಬೇಕು ರೀ, ಫೋಟೋ ಅಪ್ಲೋಡ್ ಸಕ್ಸಸ್ಫುಲ್ಲಿ ಸೇವ್ಡ್ ಅಂತ ಬರ್ಬೇಕು ರೀ. ಸೇವ್ ಅಂತ ಬಂದಮೇಲೆ ಹೋಮ್ ಅಂತ ಬನ್ನಿ, ಆಮೇಲೆ ಹೋಮ್ ಅಂತ ಬನ್ನಿ. ಫಸ್ಟಿಗೆ ಹೋಮ್ ಬಂದ್ರೆ ನೀವು ಅಲ್ಲಿ ಅಪ್ಲೋಡ್ ಆಗಿರಂಗಿಲ್ಲ ರೀ. ನೆಕ್ಸ್ಟ್ ಐತಲ್ಲ ಫೀ ಪೇಮೆಂಟ್ ಇದ್ದಲ್ಲೇ ಕ್ಲಿಕ್ ಮಾಡಿ, ಇಲ್ಲೇ ಅಪ್ಲಿಕೇಶನ್ I D save ಮಾಡಿದ್ರಲ್ಲ ಅದನ್ನು ಪೇಸ್ಟ್ ಮಾಡಿ ಇಲ್ಲೇ ಡೇಟ್ ಆಫ್ ಬರ್ತ್ನ ಹಾಕ್ರಿ. ಮತ್ತು ಡೇಟ್ ಆಫ್ ಬರ್ತ್ನ ಹಾಕಿ ಸಬ್ಮಿಟ್ ಅಂತ ಕೊಡ್ರಿ. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಓಪನ್ ಆಗತ್ತೆ ರೀ. ಇಲ್ಲಿ ಓಪನ್ ಆದಮೇಲೆ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ಅವರು: credit card, debit card, net banking, U P I, Q R code ಅಂತ ಕೊಟ್ಟಾರೆ ರೀ. ನಿಮ್ಗೆ ಯಾವುದು ಐತಲ್ಲ ಅದನ್ನು ಸೆಲೆಕ್ಟ್ ಮಾಡಿರಿ. ನಾ ಇಲ್ಲಿ ಕ್ಯೂ ಆರ್ ಕೋಡ್ ಅಂತ ಸೆಲೆಕ್ಟ್ ಮಾಡೀನಿ. Q R code Bhim U P I ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಐತಲ್ಲ U P I bar code generate ಆಗತ್ತೆ ರೀ ಡೈರೆಕ್ಟಾಗಿ. ಈ ಬಾರ್ ಕೋಡ್ನ ನೀವು ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿದರೆ ಪೇಮೆಂಟ್ ವಿತಿನ್ ಸೆಕೆಂಡ್ ಒಳಗೆ ಸಕ್ಸಸ್ಫುಲ್ ಆಗತ್ತೆ ರೀ. ಸಕ್ಸಸ್ಫುಲ್ ಆದಮೇಲೆ ಮತ್ತೆ ಐತಲ್ಲ ನೀವು ಅದು ಹೋಮ್ ಪೇಜಿಗೆ ಬರ್ಬೇಕಾಗತ್ತೆ ರೀ. ಹೋಮ್ ಪೇಜಿಗೆ ಬಂದು, ಹೋಮ್ ಫಸ್ಟಿಗೆ ಬಂದಿದ್ವಲ್ಲ, ಹೋಮ್ ಪೇಜಿಗೆ ಬಂದು ಇಲ್ಲೈತಲ್ಲ ಪ್ರಿಂಟ್ ಅಪ್ಲಿಕೇಶನ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿಂದ ಇಲ್ಲಿ ಮತ್ತೆ ಅಪ್ಲಿಕೇಶನ್ I ಡಿನ ಕೇಳಿದ್ರಿ. ಅದನ್ನು application I D hockey date of ಬರ್ತ್ನ mention ಮಾಡಬೇಕು. ಡೇಟ್ ಆಫ್ ಬರ್ತ್ ಹಾಕಿದ ತಕ್ಷಣ ಇಲ್ಲಿ ಸಬ್ಮಿಟ್ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮದು ಏನಪ್ಪ ಅಂದ್ರೆ ಅಪ್ಲಿಕೇಶನ್ ಸಕ್ಸಸ್ಫುಲ್ಲಿ ಪೇಮೆಂಟ್ ಆಗಿತ್ತಂದ್ರೆ ಇಲ್ಲೇ ನಿಮ್ಮದು P D F acknowledgement download ಆಗತ್ತೆ ರೀ. ಇಲ್ಲೇ ನಾನು ಇಲ್ಲೇ ಪೇಮೆಂಟ್ ಮಾಡಿಲ್ಲ, ನಿಮ್ಗೆ ತೋರಿಸೋ ಸಂಬಂಧ ಡೆಮೋ ಮಾಡಿದ್ದಲ್ಲ, ಅದಕ್ಕೆ ಮಾಡಿಲ್ಲ. ಸೊ ನಂದು ಡೌನ್ಲೋಡ್ ಆಗಿಲ್ಲ. ನಿಮ್ದು ಐತಲ್ಲ ಡೈರೆಕ್ಟಾಗಿ ಡೌನ್ಲೋಡ್ ಆಗತ್ತೆ ರೀ. ಈ ರೀತಿ ಐತ್ರಿ, ಈಸಿಯಾಗಿ ಹಾಕ್ಬೋದು ನೀವು.